ಹಾಯ್ ಗೆಳೆಯರೇ, Amulya GK stories ಚಾನೆಲ್ಗೆ ಸ್ವಾಗತ. ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ. ಇದು ರಹಸ್ಯಗಳು, ಪ್ರೀತಿ ಮತ್ತು ಮೋಸದ ಕತೆ. ತಯಾರಾಗಿ, ಈ ಕತೆ ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತದೆ. ನಾನು ಹೇಮಾ, ನನಗೆ 25 ವರ್ಷ ವಯಸ್ಸು. ನಾನು ಚಿಕ್ಕ ಗ್ರಾಮವಾದ ಮಲ್ಲಿಗೆಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನಮ್ಮದೇ ಆದ ಒಂದು ಚಿಕ್ಕ ಅಂಗಡಿಯಿದೆ. ನಾನು ನಿಮಗೆ ಒಂದು ಘಟನೆಯನ್ನು ಹೇಳುತ್ತೇನೆ. ನಮ್ಮ ಮನೆಯಲ್ಲಿ ಸಾಕಷ್ಟು ಜಮೀನು ಇತ್ತು. ಕುಳಿತು ತಿನ್ನುವಷ್ಟು ಶ್ರೀಮಂತರಾಗಿರಲಿಲ್ಲ. ನಾನು ಡಿಗ್ರಿ ಮುಗಿದ ನಂತರ ಮದುವೆಯಾದೆ. ನನ್ನ ಗಂಡ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದನು ಮತ್ತು ನಾನು ಅಂಗಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಕೆಲವೊಮ್ಮೆ ಬೇಸರವಾದಾಗ ನಾನು ಹೊಲಕ್ಕೆ ಹೋಗಿ ಬರುತ್ತಿದ್ದೆ. ಮನೆಯಲ್ಲಿ 4-5 ಜನರಿದ್ದರು ಮತ್ತು ಎಲ್ಲರೂ ಹೊಲಕ್ಕೆ ಹೋಗುತ್ತಿದ್ದರು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ನಾನೊಬ್ಬಳೇ ಮನೆಯಲ್ಲಿ ಇರುತ್ತಿದ್ದೆ. ನಮ್ಮ ಬೀದಿಯಲ್ಲಿ ಯುವಕರ ಗುಂಪೊಂದು ಇತ್ತು. ಅವರಲ್ಲಿ ಸುದೀಪ್ ಕೂಡ ಒಬ್ಬನಾಗಿದ್ದ. ಸುದೀಪ್ ಡಿಗ್ರಿ ಕಾಲೇಜಿಗೆ ಹೋಗುವುದರ ಜೊತೆಗೆ ಊರಿನಲ್ಲಿ ತಿರುಗಾಡುತ್ತಿದ್ದ ಮತ್ತು ಒಂದು ಗುಂಪನ್ನು ಕಟ್ಟಿಕೊಂಡು ಓಡಾಡುತ್ತಿದ್ದ. ಕಾಲೇಜು ಮುಗಿಸಿ ಬಂದ ನಂತರ ಅವನು ತನ್ನ ಗೆಳೆಯರ ಜೊತೆಗೆ ಊರೂರು ಅಲೆಯುತ್ತಿದ್ದ, ಇಲ್ಲವೇ ಬೇರೆಯವರ ಹೊಲಕ್ಕೆ ಹೋಗಿ ಕಳ್ಳತನ ಮಾಡುತ್ತಿದ್ದ, ಬೇಲಿಯಲ್ಲಿ ಕದ್ದು ನೋಡುತ್ತಿದ್ದ, ಹಳ್ಳದ ದಂಡೆಯಲ್ಲಿ ಜನರು ಬಟ್ಟೆ ತೊಳೆಯುವಾಗ ನೀರಿನಲ್ಲಿ ಈಜಾಡುತ್ತಿದ್ದ, ಹೀಗೆ ಏನಾದರೊಂದು ಮಾಡುತ್ತಿದ್ದ. ಮೊದಮೊದಲು ಒಂದೆರಡು ಮನೆಗಳಿಗೆ ಸೀಮಿತವಾಗಿದ್ದ ಇವನ ಕೆಲಸ ಇಡೀ ಊರಿಗೆ ಹಬ್ಬಿತು. ಆದರೆ ಯಾರೂ ಏನೂ ಹೇಳುತ್ತಿರಲಿಲ್ಲ. ಇವನ ಇಂತಹ ಕೆಲಸಗಳಿಗೆ ಅವನ ಗೆಳೆಯರ ಬಳಗದ 4-5 ಜನರ ಬೆಂಬಲವಿತ್ತು. ಯಾರಾದರೂ ಇವನ ಬಗ್ಗೆ ಮನೆಯಲ್ಲಿ ದೂರು ಹೇಳಿದರೆ ಜಗಳಕ್ಕೆ ಬರುತ್ತಿದ್ದರು. ಒಂದೆರಡು ಸಲ ಊರಿನಲ್ಲಿ ಅವನಿಗೆ ಬುದ್ಧಿ ಹೇಳಿದಾಗ ಜಗಳವಾಡುವುದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಎಲ್ಲವನ್ನೂ ಪರಿಹರಿಸುತ್ತಿದ್ದ. ನಮ್ಮ ಮನೆಯಲ್ಲಿ ಎಲ್ಲ ಅಡುಗೆ ಕೆಲಸ ಮಾಡಿದರೂ ಸಹ ಮನೆಯವರು ಕಾರಣವಿಲ್ಲದೆ ನನ್ನನ್ನು ಬೈಯುತ್ತಿದ್ದರು. ಇದರಿಂದ ನಾನು ಸುಮ್ಮನೆ ಇದ್ದು ಬಿಡುತ್ತಿದ್ದೆ. ನನ್ನ ಗಂಡ ನನ್ನನ್ನು ಸಂತೋಷವಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ನಾನು ಮನೆಯಲ್ಲಿ ಏಕಾಂಗಿಯಾಗಿ ಬೇಸರಗೊಂಡಿದ್ದೆ. ದುಡಿದು ಬಂದ ಮೇಲೆ ನನ್ನ ಗಂಡನಿಗೆ ಕೆಲಸದ ಬಗ್ಗೆ ಕೇಳಿದಾಗ ಯಾವಾಗಲಾದರೂ ಒಮ್ಮೆ ಮಾತನಾಡಿಸಿದರೂ ಬೇಗನೆ ಮುಗಿಸಿ ತನ್ನ ಹಸಿವನ್ನು ಮಾತ್ರ ನೀಗಿಸಿಕೊಳ್ಳುತ್ತಿದ್ದ. ಹಸಿವಿನಿಂದ ಬಳಲುತ್ತಿದ್ದ ನಾನು ಮನೆಯಲ್ಲಿದ್ದ ತರಕಾರಿಗಳನ್ನು ಬಳಸುತ್ತಿದ್ದೆ. ಆದರೆ ಅದರಿಂದ ನನಗೆ ಏನೂ ಪ್ರಯೋಜನವಾಗಲಿಲ್ಲ. ಹಸಿವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ನಾನು ಅಷ್ಟೇನೂ ಸುಂದರವಾಗಿಲ್ಲದಿದ್ದರೂ ಅಂಗಡಿಗೆ ಬರುತ್ತಿದ್ದವರು ನನ್ನನ್ನೇ ನೋಡುತ್ತಾ ನಿಲ್ಲುತ್ತಿದ್ದರು. ನಾನೇ ಕೆಲವೊಮ್ಮೆ ಅವರಿಗೆ ಏನಾದರೂ ಬೇಕಾದರೆ ಹೋಗಿ, ಸುಮ್ಮನೆ ಅಂಗಡಿ ಮುಂದೆ ನಿಲ್ಲಬೇಡಿ ಎಂದು ಬೈದು ಕಳಿಸುತ್ತಿದ್ದೆ. ಹೀಗಿರುವಾಗ ಒಂದು ದಿನ ಸುದೀಪ್ಗೆ ನನ್ನ ಗಂಡ ಯಾವುದೋ ವಿಚಾರವಾಗಿ ಅಂಗಡಿಗೆ ಬಂದಾಗ ಬೈದು ಬಿಟ್ಟಿದ್ದ. ಅವನು ಕದ್ದುಕೊಂಡು ಹೋಗುತ್ತಿದ್ದಾನೆ ಎಂದು ಅಪವಾದ ಮಾಡಿದಾಗ ಕೊನೆಗೆ ಅದರಷ್ಟೇ ಹಣವನ್ನು ಕೊಟ್ಟು ಅವನು ಅಲ್ಲಿಂದ ಹೋಗಿದ್ದ. ಈ ವಿಷಯವಾಗಿ ಅವನಿಗೆ ಅವಮಾನವಾಗಿತ್ತು ಮತ್ತು ಅವನು ತಕ್ಕ ಉತ್ತರ ಕೊಡಬೇಕೆಂದು ಯೋಚಿಸಿದ್ದ. ಇಂತಹ ಸಮಯದಲ್ಲಿ ಅವನು ನನ್ನನ್ನು ನೋಡಿದ.
ಅವನು ಅಂಗಡಿಗೆ ಬಂದಾಗ ನಾನು ಚುನುಮುರಿ ಅಳೆದು ಕೊಡುವುದು, ಸಕ್ಕರೆ, ಪುಟಾಣಿ, ಕಿರಾಣಿ ಚೀಲದಿಂದ ತೆಗೆದುಕೊಡುತ್ತಿದ್ದೆ. ಅವನು ಹೊರಗೆ ನಿಂತುಕೊಂಡು ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ. ನನಗೆ ಗೊತ್ತಿದ್ದರೂ ನಾನು ಸುಮ್ಮನೆ ಇದ್ದೆ. ಮನೆಯಲ್ಲಿ ಸುಖ ಕಾಣದ ನಾನು ಅದಕ್ಕಾಗಿ ಕಾಯುತ್ತಿದ್ದೆ. ಅವನ ಬಗ್ಗೆ ಗೊತ್ತಿದ್ದರೂ ಇವನೇ ಸರಿಯಾದ ವ್ಯಕ್ತಿ. ಏನೇ ಮಾಡಿದರೂ ಸಹ ನಂಬಿಗಸ್ತ, ಯಾರ ಮುಂದೆಯೂ ಬಾಯಿ ಬಿಡುವುದಿಲ್ಲ, ಇವನಿಗೆ ತೊಂದರೆಯಾದಾಗ ಮಾತ್ರ ತಿರುಗಿ ಬೀಳುತ್ತಾನೆ ಎಂದು ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಅವನನ್ನು ಮಾತನಾಡಿಸಲು ಶುರು ಮಾಡಿದೆ. ಅವನು ನಗುತ್ತಲೇ ನನ್ನ ಜೊತೆಗೆ ಮಾತನಾಡುತ್ತಿದ್ದ. ಬೇಸಿಗೆ ಸಮಯದಲ್ಲಿ ನಾನು ಯಾವಾಗಲೂ ಅಂಗಡಿಯಲ್ಲೇ ಇರುತ್ತಿದ್ದೆ. ಪ್ರತಿದಿನ ಮಧ್ಯಾಹ್ನದ ಬಿಸಿಲಿನಲ್ಲಿ ನಮ್ಮ ಅಂಗಡಿಗೆ ಬರುತ್ತಿದ್ದ. ಅವನ ಜೊತೆಗೆ ನನ್ನ ಗೆಳೆತನ ಶುರುವಾಗಿತ್ತು. ಬೇರೆ ಬೇರೆ ರೀತಿಯ ಜೋಕ್ಸ್ಗಳನ್ನು ಹೇಳುವುದು, ಬೇರೆ ವಿಷಯಗಳ ಬಗ್ಗೆ ಮಾತನಾಡುವುದು ಎಲ್ಲವೂ ನಡೆಯುತ್ತಿತ್ತು. ನನ್ನ ಗಂಡ ಸುದೀಪ್ನ ಜೊತೆಗೆ ಜಗಳವಾಡಿದ್ದು ನನಗೆ ಗೊತ್ತೇ ಇರಲಿಲ್ಲ. ನಾನು ನನ್ನ ಪಾಡಿಗೆ ಅಂಗಡಿಯಲ್ಲಿ ಇರುತ್ತಿದ್ದೆ. ಅವನು ಹೇಗಾದರೂ ಮಾಡಿ ನನಗೆ ತೊಂದರೆ ಕೊಟ್ಟು ನನ್ನ ಗಂಡನ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದು ಅಂದುಕೊಂಡಿದ್ದ. ಆದರೆ ನನಗೆ ಇದೆಲ್ಲ ಗೊತ್ತಿರಲಿಲ್ಲ. ನಾನು ಅವನ ಜೊತೆಗೆ ಸ್ನೇಹವನ್ನು ಮಾಡಿದ್ದೆ. ಅವನು ಅಂಗಡಿಯಲ್ಲಿ ಏನಾದರೂ ತಿನ್ನಲು ತೆಗೆದುಕೊಂಡು ಬಾಗಿಲ ಮುಂದೆ ನಿಂತು ಮಾತನಾಡಿಸುತ್ತಿದ್ದ. ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ. ಯಾರಾದರೂ ಅಂಗಡಿಗೆ ಬಂದರೆ ಕೂಡಲೇ ಆ ಕಡೆಗೆ ತಿರುಗಿ ಎಲ್ಲವನ್ನೂ ಸರಿಪಡಿಸಿ ಏನು ಬೇಕು ಅಂತ ಕೇಳಿ ಅವರಿಗೆ ಕಿರಾಣಿ ಕೊಟ್ಟು ಕಳಿಸುತ್ತಿದ್ದೆ. ನನ್ನ ಮತ್ತು ಅವನ ಮಾತುಗಳು ನಡೆಯುತ್ತಲೇ ಇದ್ದವು. ಹೀಗೆ 5-6 ತಿಂಗಳುಗಳ ನಂತರ ಒಂದು ದಿನ ಮನೆಯಲ್ಲಿ ಎಲ್ಲರೂ ಹೊಲಕ್ಕೆ ಹೋದಾಗ ಸಕ್ಕರೆ ಚೀಲವನ್ನು ಅಂಗಡಿಯಲ್ಲಿ ಇಡಬೇಕಾಗಿತ್ತು. ಆ ಸಮಯದಲ್ಲಿಯೇ ಅವನು ಅಂಗಡಿಗೆ ಬಂದಿದ್ದ. ಆಗ ನಾನು ಅವನಿಗೆ ಆ ಚೀಲವನ್ನು ಅಂಗಡಿಯಲ್ಲಿ ಇಡಲು ಸಹಾಯ ಮಾಡುವಂತೆ ಕೇಳಿದೆ. ಅವನು ನೇರವಾಗಿ ಮನೆಗೆ ಬಂದಿದ್ದ. ನಾನು ಸಕ್ಕರೆ ಚೀಲವನ್ನು ಹಿಡಿದಾಗ ಅವನು ಮುಂದೆ ಇದ್ದ. ಅದೇ ಸಮಯದಲ್ಲಿ ಅವನು ಸಕ್ಕರೆ ಚೀಲವನ್ನು ಕೆಳಗೆ ಇಳಿಸಿ ನನ್ನನ್ನು ತಬ್ಬಿಕೊಂಡನು. ನಾನು ನಗುತ್ತಾ ಸುಮ್ಮನಾಗಿದ್ದೆ. ಎಲ್ಲವೂ ಶುರುವಾಗಿ ಸ್ವರ್ಗ ಸೇರಬೇಕು ಎನ್ನುವಷ್ಟರಲ್ಲಿ ನಾನೇ ಅವನನ್ನು ತಡೆದು 5 ದಿನ ಬೇಡ ಎಂದು ಹೇಳಿ ಕಳಿಸಿದ್ದೆ. ಅವತ್ತು ಅವನು ಸಿಟ್ಟಿನಿಂದಲೇ ಸಕ್ಕರೆ ಚೀಲವನ್ನು ಅಂಗಡಿಯಲ್ಲಿ ಇಳಿಸಿ ಹೋಗಿದ್ದ. ಆಮೇಲೆ ಅವನು ಅಂಗಡಿಗೆ ಬಂದರೂ ನನ್ನ ಜೊತೆಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ನಾನು ಅವನ ಜೊತೆಗೆ ಮಾತನಾಡುವುದನ್ನು ಬಿಟ್ಟು ಬಿಡಬೇಕೆಂದು ಅಂದುಕೊಂಡರೂ ಮನಸ್ಸು ಕೇಳುತ್ತಿರಲಿಲ್ಲ. ಕೊನೆಗೆ ನಾನು ಎಷ್ಟೇ ಮಾತನಾಡಿಸಲು ಪ್ರಯತ್ನ ಪಟ್ಟರೂ ಅವನು ಅಂಗಡಿಗೆ ಬಂದಾಗ ಮನೆಗೆ ಬೇಕಾದ ಕಿರಾಣಿ ತಗೊಂಡು ಸುಮ್ಮನೆ ಹೋಗುತ್ತಿದ್ದ. ಮನೆಯಲ್ಲಿ ಏಕಾಂಗಿಯಾಗಿದ್ದ ನನಗೆ ಬೇಜಾರಾಗಿ ಬಿಟ್ಟಿತ್ತು. ನನ್ನ ಗಂಡ ಹೊಲದಲ್ಲಿ ದುಡಿದು ಬಂದು ಬೀಳುತ್ತಿದ್ದ. ಹಸಿವಿನಿಂದ ಕಂಗಾಲಾಗಿದ್ದ ನನಗೆ ಅವನು ಅಕ್ಷಯ ಪಾತ್ರೆಯಂತೆ ಕಾಣಿಸಿದ್ದ. ಹೀಗೆ ಒಂದು ದಿನ ಅವನು ಅಂಗಡಿಗೆ ಬಂದಾಗ ನಾನು ಅವನಿಗೆ ನಮ್ಮ ಹೊಲದಲ್ಲಿನ ಹಳೆಯ ಮನೆಯ ಕಡೆಗೆ ಸಾಯಂಕಾಲ 8ರ ಸುಮಾರಿಗೆ ಬಾ ಅಂತ ಹೇಳಿದೆ. ಅವನು ನನಗೆ ಏನೂ ಹೇಳದೆ ಸುಮ್ಮನೆ ಅಲ್ಲಿಂದ ಹೋಗಿದ್ದ. ಆ ದಿನ ನಾನು ನನ್ನ ಗಂಡನನ್ನು ಸ್ವಲ್ಪ ಹೊತ್ತು ಅಂಗಡಿಯಲ್ಲಿ ಕೂರುವಂತೆ ಹೇಳಿ ನಿಧಾನವಾಗಿ ಹೊಲದತ್ತ ಹೆಜ್ಜೆ ಹಾಕಿದೆ. ನಾನು ಮನೆಗೆ ಹೋದಾಗ ಅವನು ಅಲ್ಲಿರಲಿಲ್ಲ. ಆಗ ನಾನು ಸ್ವಲ್ಪ ಹೊತ್ತು ಕಾಯುತ್ತಿದ್ದಾಗ ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಮಾತನಾಡಿದೆವು.
ಆಮೇಲೆ ನಾವು ಸುಲಭವಾಗಿ ನಮ್ಮ ಕಾರ್ಯಕ್ರಮವನ್ನು ಮುಗಿಸಿದೆವು. ಆ ಜಾಗ ನನಗೆ ತುಂಬಾ ಚೆನ್ನಾಗಿದೆ ಎಂದು ಎನಿಸಿತು. ಏಕೆಂದರೆ ಹೊಲದ ಆ ಮನೆಯ ಹತ್ತಿರ ಯಾರೂ ಬರುತ್ತಿರಲಿಲ್ಲ. ನನ್ನದೇ ಲೋಕದಲ್ಲಿ ನಾನು ಬಹಳ ಹೊತ್ತಿನವರೆಗೆ ಸಂತೋಷದಿಂದ ಇದ್ದು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವನು ಸ್ವಲ್ಪ ನಿಲ್ಲುವಂತೆ ಹೇಳಿದ. ಆಗ ಅವನು ಇಲ್ಲಿಗೆ ನನ್ನ ವೈರತ್ವ ಮುಗಿಯಿತು ಎಂದು ಹೇಳಿದ. ಅದನ್ನು ಕೇಳಿ ನಾನು ಯಾವ ವೈರತ್ವ ಎಂದು ಕೇಳಿದೆ. ಆಗ ಅವನು ನಿನ್ನ ಗಂಡ ನನಗೆ ಅವತ್ತು ಅವಮಾನ ಮಾಡಿದ್ದ, ನಾನು ಅವನ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂದು ಹೊಂಚು ಹಾಕಿದ್ದೆ. ಆದರೆ ಕಾಲವೇ ಅದಕ್ಕೆ ಉತ್ತರವನ್ನು ಕೊಟ್ಟಿತು ಎಂದು ಹೇಳಿದ. ಅದನ್ನು ಕೇಳಿ ನನಗೆ ಆಘಾತವಾಯಿತು. ನಾನು ಗಾಬರಿಯಾಗಿ ಅಳುತ್ತಾ ನಿಂತಾಗ ಅವನು ಅಳಬೇಡ, ಈ ಕಾರ್ಯಕ್ರಮ ನನ್ನಲ್ಲಿ ನಿನ್ನಲ್ಲಿ ಮಾತ್ರ ಇರುತ್ತದೆ, ಎಲ್ಲಿಯೂ ಹೊರಗೆ ಗೊತ್ತಾಗುವುದಿಲ್ಲ ಎಂದ. ನಾನು ಅಳುತ್ತಾ ಮನೆಗೆ ಹೊರಟು ಬರುವಾಗ ನಾನು ಮಾಡಿದ್ದು ನನಗೆ ತಪ್ಪು ಎನಿಸಿತು. ಸುಮ್ಮನೆ ಮನೆಯಲ್ಲಿ ಇದ್ದುಕೊಂಡು ಆರಾಮವಾಗಿ ಇರಬೇಕಿತ್ತು. ನನ್ನ ದುಡುಕಿನ ನಿರ್ಧಾರದಿಂದ ಇಂದು ಈ ಪರಿಸ್ಥಿತಿ ಬಂದಿದೆ ಎಂದು ಅಳುತ್ತಾ ನಡೆದೆ. ಮನೆಗೆ ಹೋದ ಮೇಲೆ ಯಾಕೆ ತಡವಾಯಿತು ಎಂದು ಬೈದರು. ಅವರಿಗೆ ಏನೇನೋ ಹೇಳಿ ಸುಮ್ಮನಾದೆ. ಆದರೆ ಮನಸ್ಸಿನಲ್ಲಿ ನಾನು ತಪ್ಪು ಮಾಡಿದೆ ಎಂದು ಯೋಚಿಸಿದಾಗ ನನ್ನ ತಪ್ಪು ನನಗೆ ಗೊತ್ತಾಯಿತು. ಆ ದಿನದಿಂದ ನಾನು ಅಂಗಡಿಯ ಮುಂದೆ ಯಾರನ್ನೂ ಬಿಟ್ಟುಕೊಳ್ಳಲಿಲ್ಲ. ನನ್ನ ಪಾಡಿಗೆ ನಾನು ವ್ಯಾಪಾರ ಮಾಡಿಕೊಂಡು ಸುಮ್ಮನೆ ಇರುತ್ತಿದ್ದೆ. ಆದರೆ ಯಾವಾಗಲೂ ಹೆದರಿಕೆ ಆಗುತ್ತಿತ್ತು. ಹೀಗೆ ಒಂದೆರಡು ತಿಂಗಳುಗಳ ನಂತರ ಅವನು ತನ್ನ ಮನೆಯಲ್ಲಿ ಜಗಳವಾಡಿಕೊಂಡು ಸಿಟಿಗೆ ಹೊರಟು ಹೋದ. ಅವನು ಹೋದಾಗಿನಿಂದ ನಾನು ಆರಾಮವಾಗಿ ಇದ್ದೇನೆ. ಹೇಮಾಳ ಕತೆ ಅಲ್ಲಿಗೆ ಮುಗಿಯಲಿಲ್ಲ. ಸುದೀಪ್ ಹೋದ ನಂತರ ಅವಳು ತನ್ನ ಜೀವನವನ್ನು ಸರಿಪಡಿಸಲು ಪ್ರಯತ್ನಿಸಿದಳು. ಆದರೆ ಆ ಘಟನೆಯ ನೆನಪು ಅವಳನ್ನು ಕಾಡುತ್ತಲೇ ಇತ್ತು. ಒಂದು ದಿನ ಅವಳ ಅಂಗಡಿಗೆ ಹೊಸ ವ್ಯಕ್ತಿಯೊಬ್ಬ ಬಂದ. ಅವನ ಹೆಸರು ರವಿ. ನೋಡಲು ಸುಂದರವಾಗಿದ್ದ. ರವಿ ಪ್ರತಿದಿನ ಹೇಮಾಳ ಅಂಗಡಿಗೆ ಬರುತ್ತಿದ್ದ. ಅವರ ನಡುವೆ ಮಾತುಕತೆ ಬೆಳೆಯಿತು. ರವಿ ಹೇಮಾಳಿಗೆ ತನ್ನ ಬಗ್ಗೆ ಹೇಳಿಕೊಂಡ. ಅವನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನೆಂದು, ಮದುವೆಯಾಗಿ ಹೆಂಡತಿ ತೀರಿಕೊಂಡಿದ್ದಾರೆ ಎಂದು ಹೇಳಿದ. ಹೇಮಾಳಿಗೆ ರವಿ ಮೇಲೆ ಒಂದು ರೀತಿಯ ಆಕರ್ಷಣೆ ಉಂಟಾಯಿತು. ಕೆಲವು ದಿನಗಳ ನಂತರ ರವಿ ಹೇಮಾಳಿಗೆ ಪ್ರೇಮ ನಿವೇದನೆ ಮಾಡಿದ. ಹೇಮಾಳಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವಳು ತನ್ನ ಗಂಡನ ಬಗ್ಗೆ ಯೋಚಿಸಿದಳು. ಆದರೆ ಅವಳ ಮನಸ್ಸು ರವಿಯ ಕಡೆಗೆ ವಾಲುತ್ತಿತ್ತು. ಕೊನೆಗೆ ಹೇಮಾ ರವಿಯ ಪ್ರೇಮವನ್ನು ಒಪ್ಪಿಕೊಂಡಳು. ಅವರ ಪ್ರೇಮವು ಗುಟ್ಟಾಗಿ ನಡೆಯುತ್ತಿತ್ತು. ಹೇಮಾ ಮತ್ತು ರವಿ ಊರಿನಿಂದ ದೂರ ಹೋಗಿ ಭೇಟಿಯಾಗುತ್ತಿದ್ದರು. ಒಂದು ದಿನ ರವಿ ಹೇಮಾಳಿಗೆ ಮದುವೆಯಾಗೋಣ ಎಂದು ಕೇಳಿದ. ಹೇಮಾಳಿಗೆ ಸಂತೋಷವಾಯಿತು. ಆದರೆ ಅವಳಿಗೆ ತನ್ನ ಗಂಡನ ಬಗ್ಗೆ ಚಿಂತೆ ಇತ್ತು. ಹೇಮಾ ತನ್ನ ಗಂಡನಿಗೆ ವಿಚ್ಛೇದನ ನೀಡಲು ನಿರ್ಧರಿಸಿದಳು. ಆದರೆ ಇದು ಸುಲಭವಾಗಿರಲಿಲ್ಲ. ಅವಳ ಗಂಡ ವಿಚ್ಛೇದನಕ್ಕೆ ಒಪ್ಪಲಿಲ್ಲ. ಹೇಮಾ ಏನು ಮಾಡಬೇಕೆಂದು ತೋಚದೆ ಕಂಗಾಲಾದಳು. ಆಗ ರವಿ ಒಂದು ಉಪಾಯ ಹೇಳಿದ. ರವಿ ಹೇಮಾಳಿಗೆ ತನ್ನೊಂದಿಗೆ ಊರು ಬಿಟ್ಟು ಬರುವಂತೆ ಹೇಳಿದ.
ಹೇಮಾಳಿಗೆ ಇದು ಸರಿ ಎನಿಸಲಿಲ್ಲ. ಆದರೆ ಅವಳಿಗೆ ಬೇರೆ ದಾರಿಯಿರಲಿಲ್ಲ. ಒಂದು ರಾತ್ರಿ ಹೇಮಾ ರವಿಯೊಂದಿಗೆ ಊರು ಬಿಟ್ಟು ಹೋದಳು. ಅವರು ದೂರದ ಒಂದು ನಗರಕ್ಕೆ ಹೋದರು. ಅಲ್ಲಿ ರವಿ ಮತ್ತು ಹೇಮಾ ಮದುವೆಯಾದರು. ಅವರು ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆದರೆ ಹೇಮಾಳಿಗೆ ತನ್ನ ಊರಿನ ನೆನಪು ಬರುತ್ತಿತ್ತು. ತಾನು ಮಾಡಿದ ತಪ್ಪಿಗೆ ಅವಳು ಪಶ್ಚಾತ್ತಾಪ ಪಡುತ್ತಿದ್ದಳು. ಒಂದು ದಿನ ಹೇಮಾಳಿಗೆ ತನ್ನ ತಂದೆಯಿಂದ ಒಂದು ಪತ್ರ ಬರುತ್ತದೆ. ಆ ಪತ್ರದಲ್ಲಿ ಅವಳ ತಂದೆ ತೀರಿಕೊಂಡಿದ್ದಾರೆಂದು ಬರೆದಿತ್ತು. ಹೇಮಾಳಿಗೆ ದುಃಖ ತಡೆಯಲು ಸಾಧ್ಯವಾಗಲಿಲ್ಲ. ಅವಳು ರವಿಯೊಂದಿಗೆ ತನ್ನ ಊರಿಗೆ ಹೋಗಲು ನಿರ್ಧರಿಸಿದಳು. ಊರಿಗೆ ಬಂದ ಮೇಲೆ ಹೇಮಾಳಿಗೆ ಎಲ್ಲರೂ ದೂರ ಸರಿಯುತ್ತಾರೆ. ಅವಳನ್ನು ಯಾರೂ ಮಾತನಾಡಿಸಲಿಲ್ಲ. ಹೇಮಾ ತನ್ನ ತಂದೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದಳು. ಆಮೇಲೆ ಅವಳು ರವಿಯೊಂದಿಗೆ ವಾಪಸ್ಸು ಹೋದಳು. ಆದರೆ ಆ ಘಟನೆ ಹೇಮಾಳ ಜೀವನವನ್ನು ಬದಲಾಯಿಸಿತು. ತಾನು ಮಾಡಿದ ತಪ್ಪಿಗೆ ಅವಳು ಜೀವನ ಪರ್ಯಂತ ಪಶ್ಚಾತ್ತಾಪ ಪಡುತ್ತಿದ್ದಳು. ಹೇಮಾ ತನ್ನ ಹೊಸ ಜೀವನದಲ್ಲಿ ಸಂತೋಷವಾಗಿರಲು ಪ್ರಯತ್ನಿಸಿದಳು. ಆದರೆ ಅವಳ ಗತಕಾಲ ಅವಳನ್ನು ಬಿಡಲಿಲ್ಲ. ಕೊನೆಗೆ ಹೇಮಾ ತನ್ನ ತಪ್ಪನ್ನು ಅರಿತುಕೊಂಡು ಒಳ್ಳೆಯ ಜೀವನ ನಡೆಸಲು ನಿರ್ಧರಿಸಿದಳು. ಕ್ಷಮಿಸಿ ಗೆಳೆಯರೇ, ಕತೆ ಸ್ವಲ್ಪ ಬೇಸರವಾಗಿದೆ ಎಂದು ನನಗೆ ತಿಳಿದಿದೆ. ಮುಂದಿನ ಬಾರಿ ಇನ್ನೊಂದು ರೋಮಾಂಚಕ ಕಥೆಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು. ಈ ಕಥೆಯು ಕಾಲ್ಪನಿಕವಾಗಿದೆ. ಇದು ಕೇವಲ ಮನರಂಜನೆಗಾಗಿ ಮಾತ್ರ. ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಹೋಲುವಂತಿಲ್ಲ. ಇದು ಯಾವುದೇ ರೀತಿಯಲ್ಲಿ ತಪ್ಪಾದ ನಡವಳಿಕೆಯನ್ನು ಪ್ರೋತ್ಸಾಹಿಸುವುದಿಲ್ಲ. ಇಷ್ಟ ಆಯ್ತ ಕಥೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.